ನೀವು ಯಾವುದೇ ಕೆಲಸ ಮಾಡಿಲ್ಲ ಎರಡು ದಿವಸದೊಳಗ ನೀವು ಏನಾರ ನಾವು ಮಾಡ್ಲಿಲ್ಲಪ್ಪ ಅಂದ್ರೆ ಹೋರಾಟ ಮಾಡ್ತೀರ ಮತ್ತೆ ಲೆಟರ್ ಕೊಡ್ತಾರೆ ನಾನು ಕೂಡ ನಿನ್ನೆ ಬಂದು ಈ ಪತ್ರಕ್ಕೆ ನೀವು ಹಿಂಬಾರ ಒಂದು ಯಾಕೆಂದ್ರೆ ಒಂದು ತಾಲೂಕ್ ಪಂಚಾಯತ್ ಮಾಡೋದಿರತ್ತ ಒಂದ್ ಜಿಲ್ಲಾ ಪಂಚಾಯತ್ ಮಾಡೋದಿರ್ತ ಒಂದು ಗ್ರಾಮ ಪಂಚಾಯತ್ ಎಲ್ಲ ಸರ್ವ ಸದಸ್ಯರು ಕೂಡಿ ಒಂದು ಸಾಮಾನ್ಯ ಸಭೆದೊಳಗ ನಿರ್ಣಯ ಕೈಗೊಂಡು ಕೆಲಸ ಮಾಡಬೇಕಾಗತ್ತ ಅದಕ್ಕೆ ಕಾಲಾವಕಾಶ ಬೇಕಾಗತ್ತ ಹಾಗಾಗಿ ಆ ಒಂದು ಆ ವಿಷಯ ಇಟ್ಕೊಂಡು ಅವ್ರು ಏನಾರು ಲಿಖಿತವಾಗಿ ಉತ್ತರ ಕೊಟ್ಟಿದ್ರು ನಾವೇನು ನಾವಿಲ್ಲಿ ಇಲ್ಲಿ ಹೋರಾಟಕ್ಕೆ ಬರ್ತಿದ್ದಿಲ್ಲ ಒಂದೇ ಪಾಯಿಂಟ್ ಅವಳಕ ಇಲ್ಲಿ ವ್ಯವಸ್ಥೆಯನ್ನ ಈ ಹಿಂದೆ ಒಂದ್ಸಲ ಮಧ್ಯಾಹ್ನ ನಾ ಎರಡು ಗಂಟೆ ಸುಮಾರಿಗೆ ಬಂದಾಗ ಆ ವರ್ಕಿಂಗ್ ಡೇ ದಿನ ಗ್ರಾಮ ಪಂಚಾಯತಿ ಬಂದ್ರೆ ಎಲ್ಲ ಗ್ರಾಮ ಪಂಚಾಯತಿ ಓಪನ್ ಇದೆ ಒಬ್ರು ಯಾರೋ ಒಬ್ರು ಹ್ಯಾಂಡಿಕಾಪ್ ಇದ್ರು ಅವ್ರು ಎಲ್ಲದೂ ಪೂರ್ತಿ ಕೀಲಿ ಹಾಕಿಬಿಟ್ಟಿದಾರೆ ಎಲ್ಲ ಲೈಟ್ ಆರಿಸಿದಾರೆ ನಾ ಇವತ್ತು ಅದನ್ನೆಲ್ಲ ವಿಡಿಯೋ ಮಾಡಿದೆ ಅವತ್ತೇ ಒಳಗೆ ಎಲ್ಲ ನೋಡ್ತೀವಿ ಅವತ್ತೇ ನಾಮಫಲಕ ಮಾಹಿತಿ ಹಕ್ಕು ಇದೀನಿ ನಮ್ಮ ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಎಲ್ಲ ಪದಾಧಿಕಾರಿಗಳ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ ನಾ ಈ ಹೋರಾಟ ನಾಮಕೊಂಡದ ಬೇರೆ ಯಾವ ಉದ್ದೇಶದಿಂದ ಅಲ್ಲ ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಒಂದು ನಾವು ಕಣ್ಣೀಲೇ ಕಂಡು ನಾವು ಲಿಖಿತವಾಗಿ ಪತ್ರಗಳನ್ನು ಕೊಟ್ಟು ಇವತ್ತಿಂದಲ್ಲ ಹಿಂದಲಿಂದ ಕೂಡ ನಾವು ಪತ್ರಗಳನ್ನ ಮೇಲಾಧಿಕಾರಿಗಳಿಗೆ ಗಮನಕ್ಕೂ ತಂದರೂ ಕೂಡ ಸರಿಪಡಿಸ್ತಾ ಇದ್ದಾಗ ನಮ್ಮ ಪತ್ರಗಳಿಗೆ ಅವರು ಗಣನೆಗೆ ತಗೊಳ್ಳುವಂತ ಒಂದು ಸಂದರ್ಭದಲ್ಲಿ ನಾವು ಎಷ್ಟು ಸಾವಿರ ಇಪ್ಪತ್ತೊಂಬತ್ತು ಏಳು ಇಪ್ಪತ್ತೊಂಬತ್ತು ಏಳು ಏಳು ಇದು ಇದರಲ್ಲಿ ಸಮಸ್ಯೆಗಳನ್ನ ಕುರಿತು ಇವನ್ನ ಸಮಸ್ಯೆಯನ್ನ ಬಗೆಹರಿಸ್ರಿ ಇಲ್ಲಪ್ಪ ಅಂದ್ರೆ ನಾವು ಎಂಟನೇ ತಾರೀಕಿಗೆ ಹೋರಾಟ ಮಾಡ್ತೀವಿ ಅಂತ ಇದೇ ಪತ್ರದಲ್ಲಿ ಕೊಟ್ಟಿದ್ದಾರೆ ಈ ಪತ್ರ ಕೊಟ್ಟಿದ್ರೆ ಈ ಪತ್ರಕ್ಕೆ ಕೆರೆ ಆಗ್ಲಿಲ್ಲ ಇವತ್ತು ಎಷ್ಟು ಇವಷ್ಟ ತಾರೀಕು ಇವತ್ತು ಎಂಟೆ ಇಪ್ಪತ್ತೊಂಬತ್ ಅಂದ್ರೆ ನೋಡ್ರಿ ಎಷ್ಟೈತಿ ಒಂದು ವಾರ ಆದ್ರೂ ಇದಕ್ಕೊಂದು ಹಿಂಬಾರ ಉತ್ತರ ಇಲ್ಲ ಸಮಸ್ಯ ಸಮಸ್ಯೆ ನಮ್ ಗಮನಕ್ಕೂ ತಂದಿದ್ದೈತಿ ಮಾಧ್ಯಮದೊಳಗೆ ಬಂದಿದ್ದೈತಿ ಎಲ್ಲ ಐತಿ ಹೌದಾ ನೀವು ನೀವು ಎಲ್ಲ ಮೌಖಿಕವಾಗಿ ಹೇಳಿದ್ರಿ ಮೌಖಿಕವಾಗಿ ಮಾತಾಡಿದ್ದೀವಿ ಲೀಗಲ್ ಆಗಿ ಕಷ್ಟ ಕೊಟ್ಟರು ನಮ್ಗೆ ಯಾವ್ದು ಮಾಡಲಿಲ್ಲ ನೀವು ಏನು ಆಕ್ಷನ್ ಮಾಡ್ಲಿಲ್ಲ ಮತ್ತಿ ಇಲ್ಲಿ ಬಂದಾಗ ಬೇವರ್ ಸರಿ ಇರಲ್ಲ ಹೌದಾ ನಾವು ಕಾನೂನನ್ನ ಕೈ ತಗೊಂಡ್ರೆ ನಾವು ಯಾವ್ದು ಏನ್ ಮಾಡ್ಲಿಕ್ಕೆ ಹೋಗೋದಿಲ್ಲ ಬಟ್ ನಾವು ಹೋರಾಟ ಮಾಡ್ತಕ್ಕಂಥದ್ದೇ ನಮ್ಮ ಮಾತು ನಾವು ಸಿರೂರು ಪಂಚಾಯತ್ ಕೇಳ್ತೇವೆ ನಾವು ಬೇರೆ ರಾಜ್ಯ ಬೇರೆ ಜಿಲ್ಲಾ ಒಂದು ಪಂಚಾಯತಿ ಇದ್ ಕೇಳ್ತೇವೆ ನಮ್ಮ ಹತ್ರ ನಾವು ಪ್ರಜೆಗಳ ನಾವು ಹೋರಾಟಗಾರ ನಾವು ಹೇಳ್ತೀವಿ ಈ ಗ್ರಾಮದ ಒಳಿತಿಗಾಗಿ ನಾವು ಏನಾದರೂ ಕೇಳಿಕೆದೇವೆ ಆದ್ರೆ ಸರ್ಕಾರ ಅಧಿಕಾರಿಗಳು ತಮ್ಮ ಕರ್ತವ್ಯಗಳನ್ನ ಪರಿಪಾಲನೆ ಮಾಡಲೇಬೇಕು ಸಾರ್ವಜನಿಕರು ಸಾರ್ವಜನಿಕರ ಸಂಬಂಧ ಅಲ್ಲ ಇರೋದು ಪ್ರಜೆಗಳ ಟ್ಯಾಕ್ಸ್ ನಲ್ಲಿ ನಿಮ್ಗೆ ನೀವು ಸಂಬಳ ಗೊತ್ತಿರೋದಿಲ್ಲ ಪ್ರಜೆಗಳ ಸೇವೆ ಮಾಡ್ತಕ್ಕಂಥವ್ರು ನೀವು ನೀವೆಲ್ಲ ವ್ಯವಸ್ಥೆ ಮಾಡ್ಬೇಕು ಅದಕ್ಕಂತ ಮಾಡಿದ್ರಪ್ಪ ಅಂತ ಇಲ್ಲಿ ಯಾರು ಒಬ್ಬರು ಒಬ್ರಿಗೆ ಮಾಡ್ತಾರ ಮಂದಿ ಮಾಡೇ ಮಾಡ್ತಾರೆ ಯಾರು ಮಾಡಂಗಿಲ್ಲ ಯಾರು ಮಾಡಂಗಿಲ್ಲ ರೀ ನಿನ್ನೆ ಸಾಹೇಬ್ರ ಇರ್ತಕ್ಕಂಥ ಮಹಾನೀಯರಿಂದನೆ ನೀವು ಜಾಬ್ ಹತ್ತಿದ್ವು ನಾ ಇವತ್ತು ನಾವು ಹೋರಾಟ ಕೂತಿದ್ದು ನಾವು ಇಡೀ ನಮ್ಮ ದೇಶ ನಡೀತಕ್ಕಂಥದ್ದು ಏನ್ ಮಾತಾಡ್ತೀರಿ ಸರ್ ನೀವು ನಿನ್ನೆ ಏನು ಸರ್ ಈ ಲೆಟರ್ ಕೊಟ್ಟು ಹೆದರ್ಸ್ತೀವಿ ನಾವು ಹೆದರ್ಸಕ್ ಬಂದಿಲ್ಲ ಮಾತಾಡಕ್ ಹೋಗ್ಬೇಡ್ರಿ ಯಾವ್ರೆ ಆಚರಣೆ ಆಗ್ಬೇಕು ಅವ್ರ ಮೇಲೆ ನಮ್ಮ ಧ್ವನಿ ಯಾವ ಕಂಪನಿ ಆದ್ರೂ ಈ ಗ್ರಾಮ ಪಂಚಾಯತ್ಗೆ ಪಿಡಿಯು ಮಾಡ್ತೀರಿ ಎಲ್ಲ ಕಮ್ಯುನಿಟಿ ಬಗ್ಗೆ ಮಾತಾಡಕತ್ತಿಲ್ಲ ಒಬ್ಬರ ಗ್ರಾಮ ಪಂಚಾಯಿತಿ ಡೆವಲಪ್ ಆಫೀಸರ್ ಅಂತ ಹೇಳಿ ಮಾತಾಡಕತ್ತಿಲ್ಲ ನಾನು ಆದ್ರೆ ಏನ್ ಕ್ರಮ ತಗೋತೀರಿ ನೀವು ನಾಟಕ ಅದ ಹಾತಿನಲ್ಲಿ ಸಿಒ ಸಾಹೇಬೋ ಜಿಲ್ಲಾಧಿಕಾರಿಗಳು ಬರ್ಬೇಕು ಜಿಲ್ಲಾ ಪ್ರಭು ಮೇಡಮ್ ಅವರು ಬರ್ಬೇಕು ಸಿಒ ಬರಬೇಕು ಇಡೀ ನಿಮ್ಮ ಗ್ರಾಮ ಪಂಚಾಯತಿ ಎಲ್ಲ ಏನ್ ಕೆಲಸ ಎಲ್ಲ ಪರಿಶೀಲನೆ ಆಗಬೇಕು ಎಲ್ಲ ಪರಿಶೀಲನೆ ಆಗಬೇಕು ಅಲ್ಲ ಎಲ್ಲಾ ಮಾಹಿತಿ ಗೊತ್ತಿಲ್ಲ ಈ ರೀತಿ ನೀವು ಡೆವಲಪ್ ಆಫೀಸರು ಕಮ್ಯುನಿಟಿ ಬಗ್ಗೆ ಮಾತಾಡೋದು ಅವಶ್ಯ ನಾವು ಮಾತಾಡಕತ್ತಿಲ್ಲ ನಾನು ಮಾತಾಡಿದ್ದೇ ಹೇಳಿದ್ರಿ ನಾವು ಇದನ್ನ ಕೊಟ್ಟು ಏ ನಾವು ಇಲ್ಲೇ ಕುಂದಿರ್ತೀವಿ ಇಲ್ಲೇ ಹೊರಗ್ ಮಾಡ್ತೀವಿ ನಾನು ಸಿಸಿ ಕ್ಯಾಮ್ರಾ ಪುಟ್ಟ ತೆಗೆದು ಓಪನ್ ಮಾಡ್ರಿ ಅವ್ರ ಅಂದಿಲ್ಲ ಅಂತಂದ್ರೆ ಅವ್ರ ಮೇಲೆ ಕ್ರಮ ನಾನ್ ಮೇಲೆ ಅವ್ರ ಕ್ರಮ ಸಿಸಿ ಕ್ಯಾಮ್ರಾಟೋದು ಓಪನ್ ಮಾಡ್ರಿ ತೆಗೆದು ಪೊಲೀಸ್ ಸ್ಟೇಷನ್ ಕಾಯ್ಕೊಡ್ರಿ ತಗದ ಪೊಲೀಸ್ ಸ್ಟೇಷನ್ ಕಾಯ್ಕೊಡ್ರಿ ನಾವು ಅಂದಿಲ್ ಮೇಲೆ ಕ್ರಮ ತಗೊಳ್ಳಿ ಸಾರ್ವಜನಿಕರು ಬಂದು ಸರಿಯಾಗಿ ಮಾತಾಡಕ್ಕೆ ಅವಕಾಶ ಇಲ್ಲ ಇಲ್ಲ ನೋಡಿ ಸರ್ ಇಲ್ಲೇ ಜಿಲ್ಲಾಧಿಕಾರಿಗಳು ಬರಲಿ ಸಿಒ ಮೇಡಮ್ ಅವರು ಬರಲಿ ಇಲ್ಲೇ ನಮ್ಮ ರಾಜ್ಯ ಅಧ್ಯಕ್ಷರು ಬರಕತ್ತಾರೆ ಮತ್ತೆ ನಮ್ಮ ಧಾರವಾಡ ಜಿಲ್ಲೆಯಿಂದ ಎಲ್ಲ ವಿವಿಧ ಹೋರಾಟಗಳವ್ರಿಗೂ ಕೂಡ ಇಲ್ಲಿ ಬರಾಕತ್ತಾರೆ ಎಲ್ಲರಿಗೆ ಸಮರ್ಪಕವಾಗಿ ಇಲ್ಲಿ ಇಡೀ ಗ್ರಾಮಕ್ಕೂ ಒಳ್ಳೇದಾಗ ಈ ಹೋರಾಟದಿಂದ ಇಡೀ ಗ್ರಾಮಕ್ಕೆ ಒಳ್ಳೇದಾಗ ಏನು ಸಮಸ್ಯೆ ಅದಾವ ಕ್ಲಿಯರ್ ಆಗಬೇಕು ಇವತ್ತಿನ ಈಗ ನಿಮ್ಮ ನಿಮ್ಗೆ ಯಾವ ಕಮ್ಯುನಿಟಿ ಅಂತ ಕೇಳ್ತೇವಾ ಕಮ್ಯುನಿಟಿ ಅದಕ್ಕೆ ಬರ್ತಾ ಪ್ರಶ್ನೆ ಬರುತ್ತೆ ಇದ್ರೆ ಮಾತಾಡಿದಿರಲ್ಲ ಇವ್ರು ಕಮ್ಯುನಿಟಿ ಬಗ್ಗೆ ಮಾತಾಡ್ತೀವಿ ನೀವು ಯಾರು ಏನು ಈ ಗ್ರಾಮ ಪಂಚಾಯಿತಿ ನೀವು ಈ ನಮ್ಮ ಕಮ್ಯುನಿಟಿ ಅಂತ ಮತ್ತೊಬ್ಬರು ಮತ್ತೊಬ್ಬರ ತಪ್ಪು ತಪ್ಪೇ ಸ್ವಲ್ಪ ಸುಮ್ಮನೆ ಈ ತಪ್ಪು ತಪ್ಪೆ ಇಲ್ರಿ ಇಲ್ಲ ನಾನು ನೋಡ್ರಿ ಅವ್ರ ಆಫೀಸರ್ ಬಂದೆ ನನಗೆ ಸರ್ ನೀವು ತಾಲೂಕು ಸರ್ ನಿಮ್ಮ ನಿಮ್ದು ಗುರ್ತೈತಿ ನಮಗೆ ನೀವು ಯಾರ ಮೇಲೆ ಯಾಕ್ಷನ್ ಮಾಡಲ್ಲ ನೀವು ಯಾರ ಮೇಲೆ ಯಕ್ಷನ್ ಕ್ರಮ ತಗೊಳ್ಳಲ್ಲ ಮಾತು ಹೇಳಿದ್ರೆ ಇವತ್ತು ದಾಟಿ ಹೋದ್ರೆ ಮುಗೀತು ರೀ ಇನ್ನು ಏನಾಗತ್ತೆ ನಾವು ಎದಕ್ಕೆ ಬಂದಿದ್ದೀವಿ ನೀವು ನಾವು ಕೂಡಿ ಒಂದು ಸಾರ್ವಜನಿಕ ಒಂದು ಮೆಸೇಜ್ ಹೋಗ್ಬೇಕು ಈ ಪಂಚಾಯತ್ ಈ ಹೋರಾಟದಿಂದ ಒಂದು ಒಳ್ಳೇದಾಗಬೇಕು ಅದು ಮಾಡಿ ಸರ್ ನೀವು ಈಗ ನಾನು ಅರ್ಥ ನೀವು ನೋಡ್ರಿ ಈ